ಮತಗಳ್ಳತನ ಯತ್ನ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಸ್ಐಟಿ ತನಿಖೆ ವಿಚಾರವಾಗಿ ಆಳಂದ ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ಸುದ್ದಿಗೋಷ್ಠಿಯನ್ನ ನಡೆಸಿದ್ದಾರೆ. ಮತಗಳ್ಳತನ ಯತ್ನ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಸ್ಐಟಿ ತನಿಖೆಯ ಒಂದು ವಿಚಾರವಾಗಿ ಆಳಂದ ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ಸುದ್ದಿಗೋಷ್ಠಿಯನ್ನ ನಡೆಸಿದ್ದಾರೆ. ನಾನು ಯಾವುದೇ ರೀತಿಯ ಮತ ಚೋರಿ ಪ್ರಯತ್ನ ಮಾಡಿಲ್ಲ. ಬಿಆರ್ ಪಾಟೀಲ್ ಮಾತು ಕೇಳಿ ಎಸ್ಐಟಿ ತನಿಖೆಗೆ ಸರ್ಕಾರ ವಹಿಸಿಕೊಟ್ಟಿದೆ. ಎಸ್ಐಟಿ ನನ್ನ ಮನೆಯಲ್ಲಿ ಏನ್ ಬೇಕಾದ್ರೂ ಕೂಡ ಚೆಕ್ ಮಾಡ್ಲಿ, ಪರವಾಗಿಲ್ಲ. ನನ್ನನ್ನ ಬೇಕಾದ್ರೆ ಅರೆಸ್ಟ್ ಸಹ ಮಾಡ್ಲಿ. ನಾನು ಯಾವುದೇ ರೀತಿಯಾಗಿರುವಂತಹ ತಪ್ಪು ಮಾಡಿಲ್ಲ. ತನಿಖೆ ಎದುರಿಸಲು ನಾನು ಸಿದ್ಧವಾಗಿದ್ದೇನೆ. ನನ್ನ ಮನೆಯ ಮೇಲಿನ ಎಸ್ಐಟಿ ದಾಳಿ ರಾಜಕೀಯ ಪ್ರೇರಿತವಾಗಿದೆ. ನಾನು ಯಾವುದೇ ರೀತಿಯ ಸಾಕ್ಷ್ಯ ನಾಶಪಡಿಸಲು ಪ್ರಯತ್ನ ಪಟ್ಟಿಲ್ಲ ಅನ್ನುವಂತ ಒಂದು ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ. ಮತಗಳ್ಳತನ ಯತ್ನ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಸ್ಐಟಿ ತನಿಖೆ ವಿಚಾರವಾಗಿ ಆಳಂದ ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ಅವರು ಒಂದು ಸುದ್ದಿಗೋಷ್ಠಿಯನ್ನ ನಡೆಸಿರುವಂಥದ್ದು. ನಾನು ಯಾವುದೇ ರೀತಿಯಾಗಿರುವಂತಹ ಮತ ಚೋರಿ ಪ್ರಯತ್ನ ಮಾಡಿಲ್ಲ. ಬಿಆರ್ ಪಾಟೀಲ್ ಮಾತು ಕೇಳಿ ಎಸ್ಐಟಿ ತನಿಖೆಗೆ ಸರ್ಕಾರ ವಹಿಸಿದೆ. ನಾನು ಯಾವುದೇ ರೀತಿಯಾಗಿರುವಂತಹ ಮತ ಚೋರಿಯನ್ನ ಮಾಡಲಿಲ್ಲ. ಎಸ್ಐಟಿ ನನ್ನ ಮನೆಯಲ್ಲಿ ಏನ್ ಬೇಕಾದ್ರೂ ಕೂಡ ಚೆಕ್ ಮಾಡಬಹುದು, ನನ್ನನ್ನ ಅರೆಸ್ಟ್ ಕೂಡ ಮಾಡ್ಲಿ, ಪರವಾಗಿಲ್ಲ. ನಾನು ಯಾವುದೇ ರೀತಿಯಾಗಿರುವಂತಹ ತಪ್ಪನ್ನ ಮಾಡಿಲ್ಲ. ಯಾವುದೇ ಒಂದು ತನಿಖೆಯನ್ನ ಎದುರಿಸೋದಕ್ಕೆ ಕೂಡ ನಾನು ಸಿದ್ಧವಾಗಿದ್ದೇನೆ. ನನ್ನ ಮನೆ ಮೇಲೆ ಎಸ್ಐಟಿ ದಾಳಿ ಮಾಡಿರುವಂತದ್ದು ಇದೆಲ್ಲವೂ ಕೂಡ ರಾಜಕೀಯ ಪ್ರೇರಿತವಾಗಿದೆ. ನಾನು ಯಾವುದೇ ರೀತಿಯಾಗಿರುವಂತಹ ಸಾಕ್ಷ್ಯಗಳನ್ನ ನಾಶಪಡಿಸಲು ಪ್ರಯತ್ನಿಸಿಲ್ಲ ಎಂದು ಹೇಳಿರುವಂಥದ್ದು. ಮನೆಯ ಹೊರಗಡೆ ಕೆಲ ದಾಖಲೆಯನ್ನ ಸುಟ್ಟ ವಿಚಾರವಾಗಿ ಕಲಬುರಗಿಯಲ್ಲಿ ಸುಭಾಷ್ ಗುತ್ತೇದಾರ್ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಹಬ್ಬದ ಸಂದರ್ಭದಲ್ಲಿ ಮನೆ ಕ್ಲೀನ್ ಮಾಡೋದು ವಾಡಿಕೆ. ಉಪಯೋಗಕ್ಕೆ ಬಾರದಂತಹ ಕಾಗದಗಳನ್ನ ಇಲ್ಲಿ ಸುಡಲಾಗಿದೆ. ಇದು ಯಾವುದೇ ರೀತಿಯಾಗಿರುವಂತಹ ಸಾಕ್ಷಿ ನಾಶ ಪ್ರಯತ್ನ ಅಲ್ಲ. ಈ ರೀತಿಯಾಗಿರುವಂತಹ ಒಂದು ಹೇಳಿಕೆಯನ್ನ ಕಲಬುರಗಿಯಲ್ಲಿ ಸುಭಾಷ್ ಗುತ್ತೇದಾರ್ ಅವರು ನೀಡಿರುವಂತದ್ದು. ವೋಟ್ ಚೋರಿ ಪ್ರಕರಣ ಯತ್ನಕ್ಕೆ ಸಂಬಂಧಪಟ್ಟ ಹಾಗೆ ಎಸ್ಐಟಿ ತನಿಖೆಗೆ ದಾಳಿಯನ್ನ ನಡೆಸಿತ್ತು. ಈ ಸಂದರ್ಭದಲ್ಲಿ ಅಲ್ಲಿ ದಾಖಲೆಗಳು ಸುಟ್ಟಿರುವಂತದ್ದು ಕಂಡು ಬಂದಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸುಭಾಷ್ ಗುತ್ತೇದಾರ್ ಅವರು ಪ್ರತಿಕ್ರಿಯೆಯನ್ನ ನೀಡಿರುವಂತದ್ದು. ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಮನೆಯನ್ನ ಕ್ಲೀನ್ ಮಾಡೋದು ವಾಡಿಕೆ, ಅದು ಎಲ್ಲರೂ ಕೂಡ ಮಾಡ್ತಾರೆ. ಉಪಯೋಗಕ್ಕೆ ಬಾರದಂತಹ ಕಾಗದಗಳನ್ನೆಲ್ಲ ಸುಡಲಾಗಿದೆ. ಬೇರೆ ಯಾವುದೇ ರೀತಿಯಾಗಿರುವಂತಹ ಡಾಕ್ಯುಮೆಂಟ್ಸ್ ಅನ್ನ ನಾನು ಸುಟ್ಟಿಲ್ಲ. ಇದು ಉಪಯೋಗಕ್ಕೆ ಬಾರದಂತಹ ಕಾಗದಗಳನ್ನ ಮಾತ್ರ ನಾನು ಸುಟ್ಟಿರುವಂತದ್ದು. ಇದು ಯಾವುದೇ ರೀತಿಯಾಗಿರುವಂತಹ ಸಾಕ್ಷಿ ನಾಶ ಪ್ರಯತ್ನ ಅಲ್ಲ, ನಾನು ಆ ರೀತಿಯಾಗಿ ಮಾಡಿಲ್ಲ ಅಂತ ಕಲಬುರಗಿಯಲ್ಲಿ ಸುಭಾಷ್ ಗುತ್ತೇದಾರ್ ಅವರು ಹೇಳಿಕೆಯನ್ನ ನೀಡಿದ್ದಾರೆ.
ದೀಪಾವಳಿ ಹಬ್ಬದಾಗ ಮನೆ ಕ್ಲೀನ್ ಮಾಡ್ತಾರೆ ಎಲ್ಲರೂ ಪ್ರತಿಯೊಬ್ಬರು. ಏನಾರೇ ಇದು ನಮ್ಮ ಮೇಲೆ ಮತ ಚೋರಿದು BR ಪಾಟೀಲ್ರು ಈಗಿನ MLA ಅವರು ಕಾಂಗ್ರೆಸ್ದು, ನನ್ನ ಕ್ಷೇತ್ರದಾಗನು ಮತ ಚೋರಿ ಆಗ್ಯಾವ ತಂದು ರಾಹುಲ್ ಗಾಂಧಿಗೆ ಅವ್ರು ಹೇಳಿ ರಾಹುಲ್ ಗಾಂಧಿ ಕೈಲೇ ಮತ್ತ ಆಳಂದದಾಗನು ಆಗ್ಯಾವ ತಂದು ಹೇಳ್ಸಿದ್ರು. ಈಗ ಸರ್ಕಾರ, karnataka ಸರ್ಕಾರ SITಗೆ ಫಿಕ್ಸ್ ಮಾಡ್ಯದ ಇದ್ರ ಇನ್ಕ್ವೈರಿ ಸಲುವಾಗಿ. ಅವರು ನಿನ್ನೆ ನನ್ನ ಮಗನ ಮನೆಗೆ ಬಂದು ಸರ್ವೆ ಎಲ್ಲ ಇನ್ಕ್ವೈರಿ ಮಾಡಿದ್ದಾರೆ, ಏನೂ ಸಿಕ್ಕಿಲ್ಲ ಅಲ್ಲಿ. ನಮ್ಮ ಆಳಂದಕ್ಕೂ ಬಂದು ಎಲ್ಲ ಇನ್ಕ್ವೈರಿ ಮಾಡಿದ್ದಾರೆ, ಏನಿಲ್ಲ. ಒಂದು ವೋಟರ್ ಲಿಸ್ಟ್ ಸಿಕ್ಕದ, ನಮ್ಮ ಮನೆಗೆ ಇರ್ತವೆ ಯಾವಾಗಲೂ ವೋಟರ್ ಲಿಸ್ಟ್. ಆಮೇಲೆ ಸುಟ್ಟು ಹಾಕ್ಯಾರ, ನದ್ಯಾಗ ಹೋಗ್ದಾರ ಅಂತ ಕೇಸಿಂದ ಹೇಳ್ತಾರೆ. ಈಗ ನಮ್ಗೆ ಅದಕ್ಕೇನು ಸಂಬಂಧ ಇಲ್ಲ. ಯಾಕಂದ್ರೆ ಈಗ ದೀಪಾವಳಿ ಹಬ್ಬದಾಗ ಮನೆ ಕ್ಲೀನ್ ಮಾಡ್ತಾರೆ ಎಲ್ಲರೂ ಪ್ರತಿಯೊಬ್ಬರು. ಏನಾರೇ ಕಚರ ಅದು ಇದು ಇದ್ದಂದು ಸುಡ್ತಾರೆ. ನಾವೊಂದು ವೇಳೆ ಆ ಥರ ಮಾಡಬೇಕು, ಸುಡಬೇಕು ಅಂತಂದ್ರೆ ನಾ ಎಲ್ಲರೂ ಹೊರಗೆ ಒಯ್ದು ದೂರ ಒಯ್ದು ಸುಡ್ತಿದ್ದ, ಮನೆ ಮುಂದೆ ಹೆಂಗೆ ಸುಡ್ತಿದ್ದ? ಇದು ಅವ್ರ ಅಪಾದನೆಯನ್ನು ಮಾಡ್ಯಾರ, ನನ್ನ ಮೇಲೇನು ಹೊರಿಸ್ಬೇಕತ್ತಾರ, ಅದು ಸುಳ್ಳದ. ನಾವು ಮತ ಚೋರಿ ನಾವು ಮಾಡಿಲ್ಲ. ಮತ ಚೋರಿ ಒಂದು ವೇಳೆ ನಾವು ಮಾಡಿದ್ದೇವತ್ತಂದ್ರ BR Patil ಹೆಂಗೆ ಆರಿಸ್ ಬರ್ತಿದ್ದ, ನಾ ಆರಿಸ್ ಬರ್ತಿದ್ದ? ಇದಕ್ಕೆ ಏನು ಆ ಒಂದು ಉದ್ದೇಶ ಏನು BR ಪಾಟೀಲ್ದಂದ್ರ, ಇಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದು ಮಂತ್ರಿ ಮಾಡಲಾಗ್ಯಾರ ಅವರಿಗೆ ಹೆಂಗ್ ಮಾಡ್ಬೇಕಿದ್ದು ಲಾಸ್ಟ್ ಅದ ಅವ್ರದ್ದು ಎಲೆಕ್ಷನ್ ಮುಂದೆ ನಿಂದ್ರಲ್ಲ ಅಂತ ಹೇಳ್ಯಾರ ಅವರು. ಈಗ ರಾಹುಲ್ ಗಾಂಧಿಗೆ ಸನಿಯಾಗಿ ರಾಹುಲ್ ಗಾಂಧಿ ಕೈಲಿ ಹೇಳಿಸಿ ಮಂತ್ರಿ ಆಗ್ಬೇಕಂಬುದು ಒಂದು ಉದ್ದೇಶ, ಮತ್ತೊಂದೇನಿಲ್ಲ.